ಎಲ್ಲರಿಗೂ ನಮಸ್ತೆ, welcome back to my channel. ಇವತ್ತು ಇನ್ನೊಂದು ಹೊಸ ರೆಸಿಪಿ ಜೊತೆಗೆ ಬಂದಿದ್ದೀನಿ. ಹೊಸ ರೆಸಿಪಿ ಏನಿಲ್ಲ, ಎಗ್ ರೈಸು, ಬಟ್ ಇದರಲ್ಲಿ ಚೇಂಜಸ್ ಇದೆ. ಯಾವುದೇ ರೀತಿ ಆನಿಯನ್ನ ಯೂಸ್ ಮಾಡಿದಾಗೆ ಮಾಡಿರೋಂಥ ರೈಸು. ಸೊ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಆನಿಯನ್ ಹಾಕಿದ್ರೆ ಮಾತ್ರ ಚೆನ್ನಾಗಿರುತ್ತೆ ಅಂದ್ಕೊಂಡಿರೋರು ಈ ವಿಡಿಯೋ ನೋಡಿ ನಿಮಗೆ ಅರ್ಥ ಆಗುತ್ತೆ. ಮೊದಲಿಗೆ ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಚಕ್ಕೆ, ಲವಂಗ, ಬ್ಯಾಡಗಿ ಮೆಣಸಿನ್ಕಾಯಿನ ಸೇರಿಸ್ಕೊತಾ ಇದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಆಪ್ಷನಲ್ಲು. ಅದ್ರ ಜೊತೆ ಕ್ಯಾಪ್ಸಿಕಮ್ಮು ಒಂದು ಸಣ್ಣದಾಗಿ ಹೆಚ್ಚಿರೋಂಥ ಕ್ಯಾಪ್ಸಿಕಮ್ನ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ಕ್ಯಾಪ್ಸಿಕಮ್ಮು ಕೂಡ ಆಪ್ಷನಲ್ಲು, ಇದ್ದರೆ ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಹಂಗೆ ಮಾಡ್ಕೊಬೋದು. ಅದ್ರ ಜೊತೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಮಿಕ್ಸಿಗೆ ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿನ ಹಾಕ್ಕೊಂಡು ಪೇಸ್ಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಇದು ಪೇಸ್ಟ್ ಸ್ವಲ್ಪ ಡ್ರೈ ಮಾಡ್ಕೊಬೇಕು. ಡ್ರೈ ಆದ ನಂತರ ಒಂದು ಆರು ಮೊಟ್ಟೆನ ಒಡೆದು ಮೊದಲೇ ಎತ್ತಿಟ್ಕೊಂಡಿದ್ದೀನಿ, ಅದನ್ನ ಸೇರಿಸ್ಕೊಂಡು ಜೊತೆಗೆ ಧನಿಯಾ ಪುಡಿ ಮತ್ತು ಗರಂ ಮಸಾಲಾನ ಸೇರಿಸ್ಕೊತಾ ಇದ್ದೀನಿ. ಮೆಣಸಿನ್ಕಾಯಿ ಮೊದಲೇ ಸೇರಿಸಿರೋದ್ರಿಂದ ಮೆಣಸಿನ್ಕಾಯಿ ಪುಡಿ ಅಕಸ್ಮಾತ್ ನಿಮಗೆ ಎಕ್ಸ್ಟ್ರಾ ಖಾರ ಬೇಕಾದರೆ ಸೇರಿಸ್ಕೊಳ್ಳಿ. ಜೊತೆಗೆ ಅರಿಶಿನ ಪುಡಿ, ಅದ್ರ ಜೊತೆ ಸ್ವಲ್ಪ ಮೆಂತ್ಯ ಸೊಪ್ಪಿತ್ತು, ಸೊ ಅದನ್ನು ಸಹ ಸೇರಿಸ್ಕೊಂಡಿದ್ದೀನಿ. ಇದೆಲ್ಲ ಸೇರಿಸ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಂಡ ನಂತರ ಚಿಕನ್ ಮಸಾಲ ಇದ್ದರೆ ನಿಮ್ಮ ಮನೇಲಿ ಸ್ವಲ್ಪ ಸೇರಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಚಿಕನ್ ಮಸಾಲ ಸೇರಿಸಿ ಆದ ನಂತರ ಸ್ವಲ್ಪ ಡ್ರೈ ಮಾಡಿದ ಮೇಲೆ ಇನ್ನೂ ಒಂದು ಮೂರು ಮೊಟ್ಟೆನ ಒಡೆದಾಕೊಬೇಕು. ಮೂರು ಮೊಟ್ಟೆ ಒಡೆದು ಹಾಕೊಂಡ ನಂತರ ಜಸ್ಟ್ ಸ್ವಲ್ಪನೇ ಮಿಕ್ಸ್ ಮಾಡಿ ಅದಕ್ಕೆ ಉಪ್ಪು ಸೇರಿಸಿ ಜೊತೆಗೆ ಅನ್ನನೇ ಹಿಂದೆನೇ ಸೇರಿಸ್ಬೇಕು. ಇದರಲ್ಲಿ ಮೇಯ್ನ್ ಟಿಪ್ಸ್ ಅಂದರೆ ಲಾಸ್ಟಲ್ಲಿ ಎಗ್ ಹಾಕಿ ಹಿಂದೆನೇ ಅನ್ನ ಹಾಕೋದು. ಈ ರೀತಿ ಮಾಡೋದ್ರಿಂದ ಅನ್ನಕ್ಕೂ ಎಗ್ಗೂ ನೀಟಾಗಿ ಮಿಕ್ಸ್ ಆಗುತ್ತೆ. ಈ ರೀತಿ ಮಿಕ್ಸ್ ಆದರೆ ಎಗ್ ರೈಸು ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಜೊತೆಗೆ ನಿಮಗೆ ಬೇಗನೆ ಆಗಬೇಕು, ಯಾವ್ದಾದ್ರು ತಿಂಡಿ ಬೇಕು ಅನ್ನೋರಿಗೆ ಇದು ಬೇಗನೆ ಆಗುತ್ತೆ. ಇನ್ಸ್ಟೆಂಟ್ ಬೇಗನೆ ಎಣ್ಣೆ ಹಾಕಿ ಅದಕ್ಕೆ ಎಗ್ ಒಡೆದು ಹಾಕಿ ಈ ರೀತಿ ಮಸಾಲೆಗಳನ್ನ ಆ್ಯಡ್ ಮಾಡಿ ಮಾಡ್ಬೋದು ನೀವು. ಬೇಗನೆ ಹತ್ತು ನಿಮಿಷದಲ್ಲಿ ಆಗೋಗುತ್ತೆ ಈ ತಿಂಡಿ. ಈರುಳ್ಳಿ ಹಚ್ಕೊಳಂಗಿಲ್ಲ, ಇಲ್ಲ ಇನ್ನೊಂದು ರೆಡಿ ಮಾಡ್ಕೊಳಂಗಿಲ್ಲ ಬೇರೆ ಏನನ್ನು. ಸೊ ಒಂದೆರಡು ಮೆಣಸಿನ್ಕಾಯಿನ ಯೂಸ್ ಮಾಡಿಕೊಂಡು ಎಣ್ಣೆ, ಎಗ್ಗು, ಮಸಾಲೆಗಳಿದ್ರೆ ಸಾಕು, ಬೇಗ ಆಗುತ್ತೆ. ನೋಡಿದ್ರಲ್ಲ, ಒಂದು ಹತ್ತು ನಿಮಿಷದಲ್ಲಿ ಆಗೋಂಥ ತಿಂಡಿ ಹೇಗಿದೆ ಅಂಥೇಳಿ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಹೊಸ ರೆಸಿಪಿಗಳು ಬೇಕಾದಲ್ಲಿ ಸಪೋರ್ಟ್ ಮಾಡಿ ಹೀಗೆ. Thank you all.